ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ತುಳಸಿ ಪೂಜೆಯನ್ನು, ತುಳಸಿ ವಿವಾಹವನ್ನು ಅಥವಾ ತುಳಸಿ ಹಬ್ಬವನ್ನು ಯಾವ ದಿನ ಮಾಡಬೇಕು ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ, ನೀವು ಕೂಡ ತಿಳ್ಕೊಂಡಿದ್ದೀರಾ. ನವೆಂಬರ್ 12 ಮತ್ತು 13 ಮಂಗಳವಾರ ಮತ್ತು ಬುಧವಾರ ಮಾಡ್ಬೋದು. ನವೆಂಬರ್ 12 ಮಂಗಳವಾರ ಮಾಡೋದಾದ್ರೆ ಸಂಜೆ ಗೋಧೂಳಿ ಮುಹೂರ್ತದಲ್ಲಿ 5:30ರಿಂದ 6 ಗಂಟೆ ಒಳಗಾಗಿ ಮಾಡ್ಕೋಬಹುದು. ನವೆಂಬರ್ 13ನೇ ತಾರೀಕು ಬುಧವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಅಂದರೆ ತುಳಸಿ ವಿವಾಹ, ತುಳಸಿ ಪೂಜೆ, ತುಳಸಿ ಹಬ್ಬವನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 4 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ನೀವು ತುಳಸಿ ವಿವಾಹವನ್ನು, ತುಳಸಿ ಹಬ್ಬವನ್ನು, ಪೂಜೆಯನ್ನು ಮಾಡ್ಕೊಳ್ಬಹುದು. ದಿನ ವಿಡಿಯೋದಲ್ಲೂ ಕೂಡ ದ್ವಾದಶಿ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ, ಪೂಜೆಯ ಶುಭ ಸಮಯ, ಇದನ್ನೆಲ್ಲ ಈಗಾಗಲೇ ತಿಳ್ಕೊಂಡಿದ್ದೀರಾ ಇಂದಿನ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ತುಳಸಿ ಹಬ್ಬಕ್ಕೆ ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲ ಅರ್ಥ ಆಗುತ್ತೆ. ತುಳಸಿ ಗಿಡವನ್ನ ಕೆಲವರು ಮನೆ ಹೊರಗಡೆ ಇಟ್ಟು ಪೂಜೆ ಮಾಡ್ತಾರೆ, ಕೆಲವರು ಮನೆ ಒಳಗಡೆ ಇಟ್ಟು ಪೂಜೆಯನ್ನ ಮಾಡ್ತಾರೆ. ಕೆಲವರು ತುಳಸಿಗೆ ಸೀರೆಯನ್ನೆಲ್ಲ ಉಡಿಸಿ ಅಲಂಕಾರ ಮಾಡಿ ಪೂಜೆಯನ್ನ ಮಾಡ್ತಾರೆ. ಇನ್ನು ಕೆಲವರು ಹಾಗೆ ಸಿಂಪಲ್ ಆಗಿ ಪೂಜೆಯನ್ನ ಮಾಡ್ಕೊಳ್ತಾರೆ. ಅಲಂಕಾರ ಅನ್ನೋದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ಹೀಗೆ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮನಸ್ಸಿಗೆ ತೃಪ್ತಿ ಆಗೋ ಅಷ್ಟು ತೃಪ್ತಿ ಆಗೋ ತರ ಅಲಂಕಾರವನ್ನ ಮಾಡಿ ಪೂಜೆ ಮಾಡಬಹುದು. ಇದನ್ನ ತುಳಸಿ ವಿವಾಹ ಅಂತ ಹೇಳೋದ್ರಿಂದ ನಾವು ತುಳಸಿ ಗಿಡವನ್ನ ವಧುವಿನ ರೀತಿ ಅಲಂಕಾರ ಮಾಡೋದು ತುಂಬಾ ಒಳ್ಳೇದು. ಹಾಗಾಗಿ ನಿಮ್ಮ ನಿಮ್ಮ ಶಕ್ತಿ ಅನುಸಾರ ನೀವು ಅಲಂಕಾರವನ್ನ ಮಾಡ್ಕೊಳ್ಳಿ. ಇನ್ ಕೆಲವರು ಸೀರೆ ಇಟ್ಟು ಅಥವಾ ಸೀರೆಯನ್ನ ಉಡಿಸಿ ಪೂಜೆಯನ್ನ ಮಾಡ್ತಾರೆ. ಆದ್ರೆ ಸೀರೆ ಇಡ್ಲೇಬೇಕು ಅನ್ನೋದು ಏನೂ ಇಲ್ಲ. ನಿಮ್ಮ ನಿಮ್ಮ ಶಕ್ತಿ ಅನುಸಾರ ನೀವು ಪೂಜೆಯನ್ನ ಮಾಡ್ಕೋಬಹುದು. ಒಂದು ಬ್ಲೌಸ್ ಪೀಸ್ ಬೇಕಾದ್ರೂ ಇಡ್ಬೋದು, ಅಥವಾ ಅದನ್ನು ಇಡೋದಕ್ಕೆ ಶಕ್ತಿ ಇಲ್ಲ ಅಂತ ಅಂದ್ರೆ ತುಳಸಿ ಗಿಡದ ಮುಂದೆ 2 ತುಪ್ಪದ ದೀಪವನ್ನ ಹಚ್ಚಿ ಒಂದು ಗೆಜ್ಜೆ ವಸ್ತ್ರವನ್ನ ಏರಿಸಿ, ಅಂದ್ರೆ 2 ಎಳೆ ಗೆಜ್ಜೆ ವಸ್ತ್ರವನ್ನ ಏರಿಸಿ ಅರಿಶಿನ ಕುಂಕುಮವನ್ನ ಇಟ್ಟು ಮತ್ತು ಒಂದು ಬೆಟ್ಟದ ನಲ್ಲಿಕಾಯಿ ಗಿಡವನ್ನ ಇಟ್ಟು ಅದಕ್ಕೆ ಒಂದು ಅರಿಶಿನದ ದಾರ ಅಥವಾ ಅರಿಶಿನದ ಕೊಂಬನ್ನ ಸೇರಿಸಿ ಅದಕ್ಕೆ ಸೇರಿಸಿ ಕಟ್ಟಬೇಕು. ಮತ್ತೆ 2 ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆಯನ್ನ ಮಾಡ್ಕೋಬೇಕು. ಇದಿಷ್ಟನ್ನ ಮಾಡ್ಕೊಂಡ್ರು ಸಾಕು, ಆ ತುಳಸಿ ದೇವಿ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಆದ್ರೆ ನಮ್ಗೆ ಪದ್ಧತಿ ಇಲ್ಲ ಅಂತ ಮಾಡದೇ ಇರಬೇಡಿ. ನಮ್ಮ ಸಂಪ್ರದಾಯಗಳಲ್ಲಿ ಯಾವುದೇ ಹಬ್ಬ ಹರಿದಿನ ಆಚರಣೆಯಲ್ಲಿ ಇದ್ರೂ ಕೂಡ ಅದೆಲ್ಲವೂ ಕೂಡ ನಮ್ಮ ಸುಖ ಜೀವನಕ್ಕೆ ಒಂದು ರೀತಿ ದಾರಿ ಮಾಡಿಕೊಡೋ ಸಲುವಾಗಿ, ಒಂದು ಒಳ್ಳೇದ್ ಮಾಡೋ ಸಲುವಾಗೇನೆ ಈ ಆಚರಣೆಗಳೆಲ್ಲ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಶಕ್ತಿ ಅನುಸಾರ ನೀವು ತುಳಸಿ ಹಬ್ಬವನ್ನ ಮಾಡಬಹುದು. ಇದೇ ಮೊದಲನೇ ಸಲ ಹೊಸದಾಗಿ ಈ ವರ್ಷನೇ ಮಾಡ್ಲೇಬೇಕು ಅಂತ ಅನ್ಕೊಂಡಿರೋರು ಭಾನುವಾರನೇ ಒಂದು ಹೊಸ ತುಳಸಿ ಗಿಡನ ತಂದಿಟ್ಕೊಳ್ಳಿ. ಅದಕ್ಕೆ ಒಂದು ಹೊಸ ಪಾಟ್ ಕೂಡ ತಂದಿಟ್ಕೋಬೇಕು. ಚೆನ್ನಾಗಿ ಅದನ್ನ ತೊಳೆದು ಪಾಟಲ್ಲಿ ನೀವು ತುಳಸಿ ಗಿಡವನ್ನ ಹಾಕಿ ಇಟ್ಕೊಳ್ಳಿ. ಮತ್ತೆ ಆ ಪಾಟ್ಗೆಲ್ಲ ಬಣ್ಣ ಎಲ್ಲ ಹಚ್ಚಿ ಮತ್ತೆ ಅರಿಶಿನ ಕುಂಕುಮವನ್ನೆಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳಿ. ಮನೆ ಒಳಗೂ ಕೂಡ ಇಟ್ಟು ಪೂಜೆ ಮಾಡ್ಬೋದು ಅಥವಾ ಮನೆ ಹೊರಗೂ ಕೂಡ ಇಟ್ಟು ಪೂಜೆ ಮಾಡಬಹುದು. ಮನೆ ಹೊರಗಡೆ ಇಡೋದಾದ್ರೆ ಪೂರ್ವ ಮತ್ತು ಉತ್ತರದ ಮಧ್ಯಭಾಗ, ಈಶಾನ್ಯ ಮೂಲೆ ಅಥವಾ ದೇವ್ ಮೂಲೆ ಅಂತ ಏನ್ ಹೇಳ್ತೀವಿ ನೋಡಿ, ಅಲ್ಲೇನೆ ಇಡಬೇಕಾಗುತ್ತೆ. ಅಥವಾ ನಿಮ್ಮ ಮನೆಯ ಹೊರಗಡೆ ನೀವು ಜಾಗನ ನೋಡಿಕೊಂಡು ಆದಷ್ಟು ಪೂರ್ವ ಮತ್ತು ಉತ್ತರಾಭಿಮುಖ ಮಧ್ಯದಲ್ಲಿ ತುಳಸಿ ಗಿಡನ ಇಡೋದಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ.
ಈಗಾಗಲೇ ನಾನು ಇಂದಿನ ವಿಡಿಯೋದಲ್ಲಿ ಪೂಜಾ ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಮಂಗಳವಾರ ಸಂಜೆನೂ ಕೂಡ ಮಾಡ್ಬೋದು ಅಥವಾ ಬುಧವಾರ ಬೆಳಗ್ಗೆ ಕೂಡ ಮಾಡ್ಬೋದು. ಎಲ್ಲರೂ ಹೊಸ ಗಿಡ ತರಬೇಕು ಅಂತ ಏನಿಲ್ಲ, ಯಾರು ಮೊದಲನೇ ಸಲ ಪೂಜೆ ಮಾಡ್ತಾ ಇದ್ದೀರೋ ಅವರು ಹೊಸ ಗಿಡ ತಗೊಂಡ್ರೆ ಸಾಕಾಗುತ್ತೆ. ಈಗ ಆಲ್ರೆಡಿ ತುಳಸಿ ಗಿಡ ಇರುವಂಥವ್ರು ತುಳಸಿ ಗಿಡನೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಪಾಟ್ನೆಲ್ಲ ಕ್ಲೀನ್ ಮಾಡಿ, ತುಳಸಿ ಗಿಡಕ್ಕೆ ಚೆನ್ನಾಗಿ ನೀರು ಹಾಕಿ, ತುಳಸಿ ಕಟ್ಟೆಗೆ ಪಾಟ್ಗೆ ಸುಣ್ಣವನ್ನು ಹೊಡೆದು ಅರಿಶಿನ ಕುಂಕುಮ ಬೊಟ್ಟೆಲ್ಲ ಇಟ್ಟು ರೆಡಿ ಮಾಡಿ ನೀಟಾಗಿ ಇಟ್ಕೊಳ್ಳಿ. ಆದಷ್ಟು ಈ ಕೆಲಸವನ್ನೆಲ್ಲ ನೀವು ಭಾನುವಾರನೇ ಮಾಡ್ಕೊಳ್ಳಿ ಅಥವಾ ಸೋಮವಾರನಾದರೂ ಮಾಡ್ಕೋಬಹುದು. ಇನ್ನು ಪೂಜೆಗೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದ್ರೆ, ಮೊದಲಿಗೆನೆ ಅರಿಶಿನ ಕುಂಕುಮ, ಒಂದು ಅರಿಶಿಣದ ಕೊಂಬು, 9 ಎಳೆ ಅರಿಶಿನ ದಾರ, ಬಿಳಿ ನೂಲಿಗೆನೆ
ಅರಿಶಿಣನ ಹಚ್ಚಿ 9 ಎಳೆ ದಾರನ ಮಾಡ್ಕೊಳ್ಳಿ. ಅದಕ್ಕೆ ಒಂದು ಅರಿಶಿಣ ಕೊಂಬನ್ನು ಕೊಟ್ಟು ಇಟ್ಕೋಬೇಕು.
ಹಾಗೆ ವಿಳ್ಯದೆಳೆ, ಅಡಿಕೆ, ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಪೂಜೆಗಾಗಿ ಹೂವು, ಬೆಟ್ಟದ ನಲ್ಲಿಕಾಯಿ ಗಿಡ, 2 ಎಳೆ ಗೆಜ್ಜೆ ವಸ್ತ್ರ, ಹಾಗೆ ಪೂಜೆ ದೀಪ ಹಚ್ಚೋದಕ್ಕೆ 2 ಬೆಟ್ಟದ ನಲ್ಲಿಕಾಯಿ. ಸೀರೆ ಇಡುವಂತ ಪದ್ಧತಿ ಇರೋರು ಸೀರೆನ ಒಂದು ಪ್ಲೇಟ್ನಲ್ಲಿ ತಟ್ಟೆಯಲ್ಲಿ ಇಡಬಹುದು. ಸೀರೆ, ಬ್ಲೌಸ್ ಪೀಸು ಮತ್ತೆ ಬಳೆ, ಅರಿಶಿನ ಕುಂಕುಮ, ವಿಳ್ಯದೆಳೆ, ಅಡಿಕೆ, ಬಾಳೆಹಣ್ಣು ಮತ್ತೆ ಅದ್ರ ಜೊತೆಗೆ 11 ರೂಪಾಯಿ ದಕ್ಷಿಣೆ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಒಂದು ವರ್ಷ ನೀವು ಸೀರೆ ಇಡೋದಾದ್ರೆ ಪ್ರತಿ ವರ್ಷ ಹಾಗೆ ಮಾಡಬೇಕಾಗುತ್ತೆ. ಹಾಗಾಗಿ ಹೊಸದಾಗಿ ಮಾಡುವಂಥವ್ರು ಸೀರೆ ಇಡಲೇಬೇಕು ಅಂತ ಏನೂ ಇಲ್ಲ, ನಿಮ್ಮ ನಿಮ್ಮ ಶಕ್ತಿ ಅನುಸಾರ. ನಿಮ್ಗೆ ಶಕ್ತಿ ಇದ್ರೆ ಖಂಡಿತವಾಗಿಯೂ ನೀವು ಇಡ್ಬೋದು ಅಥವಾ ತುಳಸಿ ಗಿಡಕ್ಕೆ ಸೀರೆಯನ್ನ ಉಡಿಸಿ ಅಲಂಕಾರವನ್ನ ಮಾಡಬಹುದು. ಇಲ್ದಿದ್ರೆ ಒಂದ್ ತಟ್ಟೆಯಲ್ಲಿ ಕೂಡ ಇಡ್ಬೋದು ಅಥವಾ ಬರೀ ಬ್ಲೌಸ್ ಪೀಸ್ ಅನ್ನೇ ಇಡ್ಬೋದಾ ಅಂತ ಅಂದ್ರೆ ಖಂಡಿತವಾಗಿಯೂ ಇಡಬಹುದು. ಕೆಂಪು ಅಥವಾ ಬ್ಲೌಸ್ನ ಒಂದು ಪ್ಲೇಟ್ನಲ್ಲಿ ಇಟ್ಟು ಅದ್ರ ಮೇಲೆ ಒಂದ್ ಡಜನ್ ಬಳೆ, ಅರಿಶಿನ ಕುಂಕುಮದ ಪ್ಯಾಕೆಟ್, 2 ವೀಳ್ಯದೆಲೆ, ಅಡಿಕೆ, 2 ಬಾಳೆಹಣ್ಣು ಮತ್ತೆ 11 ರೂಪಾಯಿ ಕಾಣಿಕೆ ದುಡ್ಡು, ಇದಿಷ್ಟನ್ನು ಕೂಡ ಒಂದು ಪ್ಲೇಟ್ನಲ್ಲಿ ಇಟ್ಟು ನೀವು ತುಳಸಿ ಗಿಡದ ಪಕ್ಕದಲ್ಲಿ ಇಡಬೇಕು. ಇನ್ನೊಂದು ಪ್ಲೇಟ್ನಲ್ಲಿ
ವಧುವಿಗೆ ಅಲಂಕಾರಕ್ಕೋಸ್ಕರ ಬೇಕಾಗುವಂತಹ ಎಲ್ಲ ವಸ್ತುಗಳನ್ನು ಕೂಡ ಇಡಬೇಕಾಗುತ್ತೆ. ಅಂದ್ರೆ ಒಂದು ಬಾಚಣಿಗೆ, ಚಿಕ್ಕದೊಂದು ಕನ್ನಡಿ, ಅರಿಶಿನ ಕುಂಕುಮ, ಕಾಡಿಗೆ ಮತ್ತೆ ಪೌಡರು, ಸ್ಟಿಕ್ಕರ್ ಪ್ಯಾಕೆಟ್, ಬಳೆ, ನೈಲ್ ಪಾಲಿಶು, ಮತ್ತೆ ಕಿವಿ ಓಲೆ, ಸರ, ಕಾಲ್ಗೆಜ್ಜೆ, ಕಾಲುಂಗುರ, ಈ ರೀತಿ ಒಟ್ಟು 16 ವಸ್ತುಗಳನ್ನ ಒಂದು ತಟ್ಟೆಯಲ್ಲಿ ನೀವು ಜೋಡಿಸಿಡಿ. ಏನ್ ಬೇಕಾದ್ರೂ ಆಗಿರ್ಬಹುದು, ಇಂಥದ್ದೇ ಇಡಬೇಕು ಅಂತ ಏನಿಲ್ಲ. ಒಂದು ಹೆಣ್ಣು ಮಕ್ಕಳಿಗೆ ಅಲಂಕಾರ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ವಸ್ತುಗಳು ಬೇಕಾಗುತ್ತೆ. ನೀವಾದ್ರೆ ಮನೆಯಲ್ಲಿ ಯೂಸ್ ಮಾಡಿರುವಂತಹ ವಸ್ತುಗಳನ್ನ ಇಡೋದಕ್ಕೆ ಹೋಗ್ಬೇಡಿ. ಅಂದ್ರೆ ಪೌಡರು, ಇದನ್ನೆಲ್ಲ ಆದಷ್ಟು ಹೊಸದಾಗೆ ತಗೊಂಡ್ ಬನ್ನಿ. ಇದಕ್ಕೆಲ್ಲ ಏನು ಹೆಚ್ಚಿಗೆ ದುಡ್ಡು ಕೂಡ ಆಗೋದಿಲ್ಲ. ಆಮೇಲೆ ನಿಮ್ಮ ಮನೆಯವರೇ ಅದನ್ನ ಯೂಸ್ ಮಾಡ್ಕೊಳ್ಬಹುದು. ಐಲೈನರ್ ಆಗಿರ್ಬಹುದು ಅಥವಾ ನಿಮ್ಮ ಮಕ್ಳಿಗೇನೆ ನೀವು ಮೇಕಪ್ ಐಟಮ್ ಏನಾದ್ರೂ ಕೊಡಿಸ್ಬೇಕು ಅಂತ ಇದ್ರೆ ಅದನ್ನು ಕೂಡ ತಗೊಳ್ಳಿ. ಹೊಸದಾಗಿ ತಗೊಂಡು ನೀವು ಅದನ್ನ ತಟ್ಟೆಯಲ್ಲಿ ಜೋಡಿಸಿಡಿ. ಚಿನ್ನದ ಆಭರಣಗಳೇನಾದ್ರೂ ನೀವು ಇಡೋದಾದ್ರೆ ದಯವಿಟ್ಟು ಹುಷಾರಾಗಿ ಇಡಿ. ಯಾಕಂದ್ರೆ ಮನೆಯಿಂದ ಹೊರಗಡೆ ನೀವು ಪೂಜೆ ಮಾಡೋದಾದ್ರೆ ಅದನ್ನ ನೀವೇ ಹುಷಾರಾಗಿ ನೋಡ್ಕೊಳ್ಬೇಕು. ಇನ್ನು ಈ ಕಾಲುಂಗ್ರ ಈಗಾಗ್ಲೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೊಸದ್ ತಗೊಂಡಿರ್ತೀರ, ಪೂಜೆಗೆ ಅಂತಾನೆ ಸಪ್ರೇಟ್ ಎತ್ತಿ ಇಟ್ಟಿರ್ತೀರ. ಅದನ್ನೇ ನೀವು ಆ ತಟ್ಟೆ ಜೊತೆಲಿ ಅಂದ್ರೆ ಈ ವಸ್ತುಗಳನ್ನೆಲ್ಲ ಇಟ್ಟಿರ್ತೀರಲ್ಲ ಅದ್ರ ಜೊತೆಗೆ ಇಡಬಹುದು. ಮತ್ತೆ ಹೊಸದಾಗಿ ತರಬೇಕು ಅಂತ ಏನಿಲ್ಲ, ಅದನ್ನೇ ನೀವು ಪೂಜೆಗೆ ಇಟ್ಟು ಮತ್ತೆ ಪೂಜೆ ಆದ್ಮೇಲೆ ಎತ್ತಿಟ್ಕೋಬಹುದು. ಆದ್ರೆ ಅದನ್ನ ಬಿಟ್ಟು ಬೇರೆಲ್ಲ ವಸ್ತುಗಳನ್ನ ನೀವು ಆದಷ್ಟು ಹೊಸದಾಗಿ ತಗೊಂಡ್ ಬನ್ನಿ. ಮತ್ತೆ ಇನ್ನ ಸರ ಬಳೆ ಇದನ್ನು ಕೂಡ ಅಷ್ಟೇ, ನಿಮ್ಮ ಮನೆಯಲ್ಲಿ ಪುಟ್ಟು ಹೆಣ್ಮಕ್ಳು ಇದ್ರೆ ಅವರು ಹಾಕೊಳ್ಳುವಂತ ಸರ ಬಳೆನೇ ಇಡ್ಬೋದು ಅಥವಾ ನಿಮ್ಮ ಚಿನ್ನದ ಸರನ ನೀವು ಇಡ್ಬೋದು. ಆದ್ರೆ ಅದನ್ನ ಹುಷಾರಾಗಿ ನೀವು ನೋಡ್ಕೊಳ್ಬೇಕು. ಮನೆ ಹೊರಗಡೆ ನೀವು ತುಳಸಿ ಗಿಡನ ಇಟ್ಟು ಪೂಜೆ ಮಾಡೋದಾದ್ರೆ ಚಿನ್ನ ಅಥವಾ ಬೆಳ್ಳಿಯ ವಸ್ತುಗಳನ್ನೇನಾದ್ರೂ ನೀವು ಇಟ್ಟಿದ್ರೆ, ಪೂಜೆಗೆ ಇಟ್ಟಿದ್ರೆ ದಯವಿಟ್ಟು ನೀವು ಅದನ್ನ ಹುಷಾರಾಗಿ ನೋಡ್ಕೊಳ್ಳಿ. ಆರ್ಟಿಫಿಷಿಯಲ್ ಓಲೆಗಳಾಗಿರ್ಬೋದು, ಬಳೆಗಳಾಗಿರ್ಬೋದು, ಮೆಹಂದಿ ಕೋನ್ಗಳು, ಈ ರೀತಿ ಒಂದು ವಧುವಿಗೆ ಅಲಂಕಾರಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅದೆಲ್ಲನೂ ಕೂಡ ತಟ್ಟೆಯಲ್ಲಿ ಜೋಡಿಸಿರ್ಬೇಕು. 16 ವಸ್ತುಗಳನ್ನ ಇಡಬೇಕಾಗುತ್ತೆ. ಆದ್ರೆ ಆದಷ್ಟು ಹೊಸದನ್ನ ಇಡಿ. ಚಿನ್ನ ಬೆಳ್ಳಿ ಆದ್ರೆ ನಾವು ಉಪಯೋಗಿಸಿರುವಂತದನ್ನ ತೊಳೆದು ನಾವು ಅದನ್ನ ಪೂಜೆಗೆ ಇಡ್ಬೋದು. ಆದ್ರೆ ಬೇರೆ ಯಾವುದೇ ವಸ್ತುಗಳನ್ನ ನಾವು ಉಪಯೋಗಿಸಿರುವಂತ ವಸ್ತುಗಳನ್ನ ದಯವಿಟ್ಟು ಪೂಜೆಗೆ ಇಡೋದಕ್ಕೆ ಹೋಗ್ಬೇಡಿ. ಹೊಸದನ್ನೇ ಇಡಿ. ಶಾಸ್ತ್ರಕ್ಕೆ 16 ವಸ್ತುಗಳನ್ನೇ ಇಡಬೇಕು ಅಂತ ಹೇಳ್ತಾರೆ. 16 ವಸ್ತುಗಳು ಇಡೋದಿಕ್ಕಾಗ್ಲಿಲ್ಲ ಅಂತಂದ್ರೆ ಕನಿಷ್ಠ 9 ವಸ್ತುಗಳನ್ನಾದರೂ ಇಡ್ಬೋದು. 9ಕ್ಕಿಂತ ಹೆಚ್ಚು ವಸ್ತುಗಳನ್ನಾದರೂ ಬೇಕಾದ್ರೂ ಇಡಬಹುದು. ಅದು ನಿಮಗೆ ಯಾವ್ಯಾವ ವಸ್ತುಗಳು ನಿಮ್ಮ ಮನೆಯಲ್ಲಿದೆ ಅಥವಾ ನಿಮ್ಗೆ ಯಾವ್ಯಾವ ವಸ್ತುಗಳು ಸಿಗುತ್ತೆ ಅದನ್ನೆಲ್ಲ ಸೇರಿಸಿ ತಟ್ಟೆಯಲ್ಲಿ ಜೋಡಿಸಿ ಅದನ್ನು ಕೂಡ ಒಂದು ಕಡೆ ಇಡಬೇಕು. ಹಾಗೇನೆ ನೈವೇದ್ಯಕ್ಕೆ ಹಾಲು, ಹಣ್ಣು, ಸಕ್ಕರೆ, ಸಿಹಿ ಪೊಂಗಲ್ಲು, ಗೋಧಿ ಪಾಯಸ ಅಥವಾ ಕಡಲೆಬೇಳೆ ಪಾಯಸ ಇದನ್ನ ನೀವು ಮಾಡಿ ನೈವೇದ್ಯಕ್ಕೆ ಇಡಬಹುದು. ಅಕ್ಷತೆಯನ್ನ ಮಾಡಿ ಇಟ್ಕೊಳ್ಳಿ. ಈಗಾಗ್ಲೇ ನೀವು ಮಾಡಿರುವಂತ ಅಕ್ಷತೆ ಇದೆ ಅಂತ ಆದ್ರೆ ಅದನ್ನೇ ಕೂಡ ನೀವು ಬೇಕಾದ್ರೆ ಪೂಜೆಗೆ ಉಪಯೋಗಿಸಬಹುದು. ಹಾಗೆ 2 ತುಪ್ಪದ ದೀಪಗಳನ್ನ ಹಚ್ಚಬೇಕಾಗುತ್ತೆ. ಅಥವಾ ನೀವು ಪ್ರತಿದಿನ ತುಳಸಿ ಮುಂದೆ ಯಾವ ದೀಪ ಹಚ್ತಿರೋ ಅದೇ ದೀಪಕ್ಕೆ ತುಪ್ಪದ ದೀಪವನ್ನ ಹಾಕಿ ತುಪ್ಪವನ್ನ ಹಾಕಿ ದೀಪವನ್ನ ಹಚ್ಚಬಹುದು. ಇನ್ನು ನೀವು ಯಾವ ಜಾಗದಲ್ಲಿ ತುಳಸಿಯನ್ನ ಇಟ್ಟು ಪೂಜೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಆ ಜಾಗಕ್ಕೆ ಗೋಮೂತ್ರ ಅಥವಾ ಅರಿಶಿನವನ್ನ ಹಾಕಿ ಸ್ವಚ್ಛ ಮಾಡ್ಕೊಳ್ಳಿ. ಹಾಗೆ ತುಳಸಿ ಪಾಟನ್ನ ಇಡೋದಕ್ಕೆ ಒಂದು ಪೀಠನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ತುಳಸಿ ಗಿಡ ಇಡುವಂತ ಜಾಗದಲ್ಲಿ ಅಷ್ಟದಳ ಪದ್ಮದ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ಪೀಠವನ್ನ ಇಟ್ಟು ಅದ್ರ ಮೇಲೂ ಕೂಡ ಒಂದು ಅಷ್ಟದಳ ಪದ್ಮ ಅಥವಾ ಸ್ವಸ್ತಿಕ್ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ನೀವು ತುಳಸಿ ಗಿಡವನ್ನ ಪ್ರತಿಷ್ಠಾಪನೆ ಮಾಡಬೇಕು. ತುಳಸಿ ಗಿಡದ ಜೊತೆಗೆ ತುಂಬಾ ಜನ ಸಾಲಿಗ್ರಾಮವನ್ನ ಇಟ್ಟು ತುಳಸಿ ವಿವಾಹವನ್ನ ಮಾಡ್ತಾರೆ. ಸಾಲಿಗ್ರಾಮ ಇಲ್ಲ ಅಂತ ಅನ್ನೋರು ವಿಷ್ಣುವಿನ ವಿಗ್ರಹ ಆಗಿರ್ಲಿ, ಫೋಟೋ ಆಗಿರ್ಲಿ, ಅದನ್ನ ನೀವು ತುಳಸಿ ಗಿಡದ ಪಕ್ಕ ಇಡ್ಬೋದು. ಅಥವಾ ಕೃಷ್ಣನ ಗೊಂಬೆ ಆಗಿರ್ಲಿ, ಬಾಲಕೃಷ್ಣ ಆಗಿದ್ರು ಪರವಾಗಿಲ್ಲ. ನಿಮ್ಮ ಮನೆಯಲ್ಲಿ ಯಾವ ಕೃಷ್ಣನ ವಿಗ್ರಹ ಇದೆಯೋ ಅದನ್ನ ನೀವು ತುಳಸಿ ಗಿಡದಲ್ಲಿ ಇಡಬಹುದು. ಫೋಟೋ ವಿಗ್ರಹ ಯಾವುದು ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಪೆಟ್ಟದ ನಲ್ಲಿಕಾಯಿ ಗಿಡನ ತುಳಸಿ ಗಿಡದ ಜೊತೆ ಇಟ್ಟರು ಸಾಕಾಗುತ್ತೆ. ಬಾಗಿಲಿಗೆ ಮಾವಿನ ಎಲೆ ತೋರಣನ ಕಟ್ಟಬೇಕು. ನೀವು ಪೂಜೆಗೆ ಈ ರೀತಿ ಸಿದ್ಧತೆಗಳನ್ನೆಲ್ಲ ಮಾಡ್ಕೋಬೇಕು. ಪೂಜೆ ಎಲ್ಲ ಆದ್ಮೇಲೆ ಹೆಣ್ಮಕ್ಳನ್ನ ಕರೆದು ಮನೆಗೆ ಕುಂಕುಮವನ್ನ ಕೊಡಿ. ನೀವು ನೈವೇದ್ಯಕ್ಕೆ ಮಾಡಿರುವಂತ ಪ್ರಸಾದನ ಸ್ವಲ್ಪ ಹೆಚ್ಚಾಗಿ ಮಾಡಿ ಅವ್ರಿಗೆ ತಾಂಬೂಲದ ಜೊತೆ ಕೊಟ್ಟು ಕಳಿಸಿ. ಮೊದಲು ಅವರು ನಿಮ್ಮ ಮನೆಗೆ ಬಂದ ತಕ್ಷಣ ಕೈಯಲ್ಲಿ ಅಕ್ಷತೆಯನ್ನ ಕೊಟ್ಟು ತುಳಸಿ ಗಿಡಕ್ಕೆ ಹಾಕಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಅವ್ರಿಗೆ ಅರಿಶಿನ ಕುಂಕುಮ ಪ್ರಸಾದ ಎಲ್ಲಾನು ಕೂಡ ಕೊಟ್ಟು ಕಳಿಸಿ. ತುಳಸಿ ಹಬ್ಬದ ದಿನ ಅಥವಾ ತುಳಸಿ ವಿವಾಹದ ದಿನ ಯಾವ ರೀತಿ ತುಳಸಿ ಪೂಜೆಗೆ ಏನೆಲ್ಲ ವಸ್ತುಗಳನ್ನ ರೆಡಿ ಮಾಡ್ಕೋಬೇಕು, ಯಾವ ವಿಧಾನದಲ್ಲಿ ಪೂಜೆ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ನಾನು ಭಾವಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.